ಶತಮಾನ ಕಂಡ ಪ್ರಾಚೀನ ಕಲ್ಯಾಣಿಯೊಂದನ್ನ ನಗರಸಭೆ ನಾಮನಿರ್ದೇಶಿತ ಸದಸ್ಯರೊಬ್ಬರು ತಮ್ಮ ಆಸ್ತಿ ಎಂದು ದಾಖಲೆ ಸೃಷ್ಟಿಸಿ ಎರಡು ಸಾವಿರದ ಹದಿನೇಳರಲ್ಲಿ ಗ್ರಾಮಸ್ಥರ ಪ್ರತಿರೋಧದ ನಡುವೆಯೂ ತಮ್ಮ ರಾಜಕೀಯ ಶಕ್ತಿ ಬಳಸಿ ಮುಚ್ಚಿ ಹಾಕಿದ್ರ. ಇಂತಹ ಕಲ್ಯಾಣಿಗೆ ಮರುಜೀವ ನೀಡಲು ಮುಂದಾಗಿರುವ ಕಂದವಾರ ಗ್ರಾಮಸ್ಥರು ಮತ್ತು ಮುತ್ಯಾಲಮ್ಮ ದೇವಾಲಯ ಸಮಿತಿ ಮುಖಂಡರು ಜೆಸಿಬಿಯ ಮೂಲಕ ಮುಚ್ಚಿ ಹೋಗಿರುವ ಕಲ್ಯಾಣಿಯನ್ನ ಪುನರುಜ್ಜೀವನ ಮಾಡಲು ಮುಂದಾಗಿದ್ದಾರೆ. ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಕಂದವಾರ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡು ಬಾರ್ ಎರಡರಲ್ಲಿ ಒಂದು ಕಲ್ಯಾಣಿ ಇತ್ತು. ನಲವತ್ಮೂರು ಬಾರ್ ಒಂದರ ಏಳು ಗುಂಟೆಯಲ್ಲಿರುವ ಒಂದು ಮಂಟಪ, ಛತ್ರ, ಮಾವಿನ ತೋಪು, ನಲವತ್ಮೂರು ಬಾರ್ ಮೂರರಲ್ಲಿ ಎಂಟು ಗುಂಟೆ ಭೂಮಿ ಇವಿಷ್ಟೂ ಆಸ್ತಿಯನ್ನ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿ ನೋಂದಣಿ ಮಾಡಿಸಿ ಇನ್ನು ಮುಂದೆ ಇದರ ಮೇಲೆ ನಮಗಾಗಲಿ ನಮ್ಮ ರಕ್ತ ಸಂಬಂಧಿಕರಿಗಾಗಲಿ ಯಾವ ಹಕ್ಕು ಇರುವುದಿಲ್ಲ. ಇದು ಸರ್ಕಾರಿ ಭೂಮಿಯಾಗಿದ್ದು ಇದನ್ನ ಕೇವಲ ಧರ್ಮ ಕಾರ್ಯಕ್ಕೆ ಮಾತ್ರ ಬಳಸಿಕೊಳ್ಳಿ ಎಂದು ಕುಕ್ಕಲ ನರಸಿಂಹಯ್ಯ, ಚಿನ್ನ ನರಸಿಂಹಯ್ಯ, ತಿಮ್ಮಯ್ಯ ಎಂಬುವರು ಘೋಷಿಸಿ ಹಕ್ಕು ನಿವೃತ್ತಿ ಪಡೆದಿದ್ದಾರೆ. ಅಲ್ಲಿಂದ ಎರಡು ಸಾವಿರದ ಹದಿನೇಳರವರೆಗೆ ಈ ಸ್ವತ್ತು ಸರ್ಕಾರಿ ಸ್ವತ್ತಾಗಿಯೇ ಉಳಿದಿತ್ತು. ಆದರೆ ಚಿನ್ನ ನರಸಿಂಹಯ್ಯ ಅವರ ಮೊಮ್ಮಗ ಕೆಎನ್ ಶ್ರೀನಿವಾಸ್ ಎಂಬುವರು ಈ ಭೂಮಿಯ ಮೇಲೆ ಹಕ್ಕು ಚಲಾಯಿಸಲು ಮುಂದಾದ್ರ. ಅನಧಿಕೃತವಾಗಿ ನಗರಸಭೆಯಿಂದ ಖಾತೆ ಮಾಡಿಸಿಕೊಂಡು ನಲವತ್ಮೂರು ಬಾರ್ ಮೂರರಲ್ಲಿ ಎಂಟು ಗುಂಟೆ ಭೂಮಿಯನ್ನ ರಾಮರಾಜು ಬಿನ್ ನರಸರಾಜು ಎಂಬುವರಿಗೆ ಕ್ರಯ ಮಾಡಿಕೊಟ್ಟಿದ್ದಾರೆ. ಸದರಿ ನರಸರಾಜು ನಗರಸಭೆ ಸದಸ್ಯರಾದ ಅವಧಿಯಲ್ಲಿ ಈ ಸ್ವತ್ತಿಗೆ ನಗರಸಭೆಯಲ್ಲಿ ಅಕ್ರಮವಾಗಿ ಖಾತೆ ಮಾಡಿಸಿಕೊಂಡು ಇಲ್ಲಿ ಹತ್ತಾರು ಮನೆಗಳನ್ನು ಕಟ್ಟಿ ಬಾಡಿಗೆಗೆ ನೀಡಿದ್ದಾರೆ ಎನ್ನುವುದು ಗ್ರಾಮಸ್ಥರ ಆರೋಪವಾಗಿದೆ.
ಈ ದೇವಸ್ಥಾನದ ಟ್ರಸ್ಟಿಯಲ್ಲಿ ನಾವು ಟ್ರೆಜರರಾಗಿ ಕೆಲಸ ಮಾಡ್ತಾಯಿದ್ವಿ. ಈ ದಾಖಲೆಗಳನ್ನೆಲ್ಲ ನಾವು ನಮಗೂ ಏನು ಗೊತ್ತಿಲ್ಲ ಇದ್ರ ವಿಷಯ. ಈ ಪ್ರಾಪರ್ಟಿ ಯಾರ್ಯಾರಿಗಾಗಿದೆ ಅನ್ನೋದು ಅವ್ರನ್ನೂ ಕಂದು ಕರ್ ಕರೆದು ನೋಟು ನಾವು ಟ್ರಸ್ಟ್ ಮೆಂಬರ್ಸ್ ಎಲ್ಲ ಮಾತಾಡಿದ್ವು. ಅವ್ರ ಬಾಯಲ್ಲಿ ಇಲ್ದಿರೋ ಮಾತುಗಳೆಲ್ಲ ಬಂತು, ನಿಮ್ಮ ಕೈಯಲ್ಲಿ ಏನಾಗುತ್ತೋ ನೋಡ್ಕೊಳ್ಳೋಣ, ಮಾಡ್ಕೊ ಹೋಗಿ ಅಂತ. ಆಮೇಲೆ ನಾನು ಇದೇ ಊರಿನವ್ರು ಕೆ ಟಿ ವೆಂಕಟೇಶ್ ಅಂತ ಇವರಿದ್ದಾರೆ, ಇಬ್ಬರು ಇಬ್ಬರು ಹೋಗಿ ಡಿ ಸಿಗೆ, ಮುಜರಾಯಿಗೆ, ಕಂಪ್ಲೀಟ್ ತಹಸೀಲ್ದಾರ್ಗೆ, ಎ ಸಿಗೆ ಎಲ್ಲರಿಗೂ ಕರೆಸ್ಪಾಂಡೆನ್ಸ್ ಮಾಡಿದ್ವು. ಬಟ್ ಒಂದ್ರೂ ಇದುವರೆಗೂ ನಮ್ಮಿಂದ ಅವರಿಂದ ಯಾವುದೇ ಉತ್ತರಗಳು ನಮಗೆ ಬಂದಿಲ್ಲ. ನಮಗೂ ಸುಸ್ತಾಗಿ ಆಗಿ ತಿರುಗಿ ತಿರುಗಿ ಸಾಕಾಗಿ ಹೋಗ್ಬಿಟ್ಟು ಸುಮ್ಮನೆ ಸ್ಟಾಪ್ ಮಾಡಿದ್ವು. ಆಮೇಲೆ ತಹಸೀಲ್ದಾರು ಲೆಟ್ರು ಕೊಟ್ಟಿದ್ದರು ಎರಡು ಸಾವಿರದ ಹದಿನೇಳರಲ್ಲಿ, ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಇಲ್ಲಿಗೆ ಬರ್ತೀನಿ ಓಪನ್ ಮಾಡ್ಸೋಕ್ಕೆ ಅಂತ. ಎ ಸಿ ಎಲ್ಲ ಆರ್ಡ್ರ್ ಕೊಟ್ಟಿದ್ರು, ಅವ್ರನ್ನೇ ಮುಂದುವರ್ಸಿ ನಿಮ್ಮ ನಾಯಕತ್ವದಲ್ಲಿ ಆಗಲಿ ಅಂತ. ಆದ್ರೂ ಅವ್ರು ಏನು ಮಾಡಿದ್ರು, ಇನ್ ಟೈಮ್ಗೆ ಬರ್ದಿರ ನನಗೆ ಆ ಕೆಲಸ ಇದೆ ಈ ಕೆಲಸ ಇದೆ, ಅವ್ರು ಗೌರ್ಮೆಂಟಿಂದ ಸ್ಟೇ ತಂದಿದ್ದಾರೆ ಅಂತೇಳಿ, ಕೋರ್ಟಿಂದ ಸ್ಟೇ ತಂದಿದ್ದಾರೆ ಅಂತೇಳಿ ಸ್ಟ ಬರಲೇ ಇಲ್ಲ ಸ್ಪಾಟ್ಗೆ. ನಾವು ಹೋಗಿ ಕೇಳಿದ್ರೆ ಸ್ಟೇ ಬಂದೈತೆ ಅಂತೇಳಿ, ಎಲ್ಲಿ ಸರ್ ಸ್ವಲ್ಪ ಕಾಪಿ ಕೊಡಿ ಅಂತಂದರೆ ಕೋರ್ಟ್ಗೆ ಅಪ್ಲೈ ಮಾಡಿರೋದು ಕಾಪಿ ಕೊಟ್ಟರು. ಇದೇನು ಸ್ಟೇನಾ ಏನು ಸರ್, ನೀವು ತಹಸೀಲ್ದಾರ್ ಆಗಿದ್ದೀರಾ, ನೀವು ಮಾಡೋದು ಸರಿನಾ ಇದು ಅಂತಂದು. ಆಮೇಲೆ ನಡೀತು. ಆಮೇಲೆ ನಮಗೂ ಸಪೋರ್ಟ್ ಇಲ್ದಿರ ನಾವಿಬ್ಬರೇ ಸುತ್ತಿ ಸುತ್ತಿ ಸಾಕಾಗಿ ನಾವು ಸ್ಟಾಪ್ ಮಾಡಿಬಿಟ್ಟು ಬೆಂಗಳೂರಲ್ಲಿ ಮುಜರಾಯಿ ತಹಸೀಲ್ದಾರ್ಗೂ ನೋಡಿದ್ವು, ಆಮೇಲೆ ರೆವಿನ್ಯೂ ಮಿನಿಸ್ಟ್ರಿಗೂ ನೋಡಿದ್ವು, ಪ್ರತಿಯೊಬ್ಬರಿಗೂ ನಾವು ಪ್ರತಿ ಡಿಪಾರ್ಟ್ಮೆಂಟ್ ಸುತ್ತದೇ ಇರೋದೆಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಂಡು ಕೋರ್ಟ್ಗೆ ಹಾಕೋಣ ಅಂದರೆ ಬಂಡವಾಳಗಳು ನೋಡಬೇಕು. ಆದ್ದರಿಂದ ನಾವು ಸ್ಟಾಪ್ ಆದವು. ಇವತ್ತು ಸುಮಾರು ಎರಡು ಸಾವಿರದ ಹದಿನೈದರಿಂದ ಕರೆಸ್ಪಾಂಡೆನ್ಸ್ ಮಾಡ್ತಾಯಿದ್ದೀವಿ. ಆಮೇಲೆ ಈ ಜಾಗದವ್ರು ಏನು ಮಾಡಿದ್ರು, ಇನ್ಪ್ಲೀಡ್ ಕೋರ್ಟಿಗೆ ಕೇಸ್ ಹಾಕಿದ್ರು. ಇಂತಿಂಥವ್ರೆ ಚೀಫ್ ಸೆಕ್ರೆಟ್ರಿ, ರೆವಿನ್ಯೂ ಮಿನಿಸ್ಟ್ರು ಅಂಥವ್ರು ಇಂಥವ್ರು ಹಾಕ್ಬೇಕು ಐದು ಜನ ಅಂತೇಳಿ ಮಾಡಿದ್ರು. ನಾವೇನು ಮಾಡಿದ್ವು, ಅದಕ್ಕೆ ನಾನು ಈ ಕೆ ಟಿ ವೆಂಕಟೇಶ್ ಅನ್ನೋರು ಇಬ್ಬರು ಸೇರಿ ಇನ್ಪ್ಲೀಡ್ ಅಪ್ಲಿಕೇಶನ್ನು ಹಾಕಿದ್ವು. ಅದೇನೋ ನಮ್ಮ ಅದೃಷ್ಟನೋ ದೇವರ ಅದೃಷ್ಟನೋ ಅದು ಕೋರ್ಟಲ್ಲಿ ಕೇಸ್ ಆಗೋ ಕ ಡಿ ಡಿಸ್ಮಿಸ್ ಆಗೈತೆ. ಆಮೇಲೆ ಮುಂದಕ್ಕೆ ಮಾಡಿರೋದೆಲ್ಲ ರ ಕೆ ಎನ್ ರಾಮಸ್ವಾಮಿ ಅವರು ಹೋಗ್ತಾ ಇದ್ದಾರೆ, ಮಾಡ್ತಾವ್ರೆ. ಆದರೂ ಪ್ರತಿಯೊಂದಕ್ಕೂ ಸೈನ್ಗಳು ಹಾಕಿರೋದು ಕೆ ಎನ್ ಅಶೋಕ್ ಕುಮಾರ್ ಇದುವರೆಗೂ.
ಇವರಿಗೂ ಮುನ್ನ ನಗರಸಭೆ ನಾಮನಿರ್ದೇಶಿತ ಸದಸ್ಯರಾಗಿದ್ದ ಕೆಎನ್ ರಂಗಸ್ವಾಮಿ ಮತ್ತು ಇವರ ಸಹೋದರ ಕೆಎನ್ ಶ್ರೀನಿವಾಸ್ ಸೇರಿ ಎರಡು ಸಾವಿರದ ಹದಿನೇಳರಲ್ಲಿ ಕಲ್ಯಾಣಿಯನ್ನ ನಗರಸಭೆ ತ್ಯಾಜ್ಯದಿಂದ ಮುಚ್ಚಿದ್ದಾರೆ. ಈ ವೇಳೆ ದೇವಾಲಯ ಸಮಿತಿ ಮತ್ತು ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ತಡೆಯಲು ಲಿಖಿತ ದೂರು ನೀಡಿದ್ರು. ಯಾವುದೇ ಕ್ರಮ ವಹಿಸದಾಗ ಈ ವಿಚಾರ ಕೋರ್ಟಿನ ಅಂಗಳ ತಲುಪಿತು. ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರ ಮುಂದೆ ವಿಚಾರಣೆ ಬಂದಾಗ ಈ ಭೂಮಿ ನಮ್ಮದು ಎಂದು ಹಕ್ಕು ಚಲಾಯಿಸಿದ್ದ ಶ್ರೀನಿವಾಸ್, ರಂಗಸ್ವಾಮಿ ಇವರಿಗೆ ಸೋಲಾಯಿತು. ಸರಿಯಾದ ದಾಖಲೆ ಒದಗಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಹೇಳಿದ ನ್ಯಾಯಾಧೀಶರು ಪ್ರಕರಣವನ್ನ ವಜಾಗೊಳಿಸಿದ್ದಾರೆ. ಇದನ್ನ ಪ್ರಶ್ನಿಸಿ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಾಗಿದೆ. ಇಲ್ಲೂ ಈ ಭೂಮಿಗೆ ನಾವೇ ವಾರಸುದಾರರು ಎಂದು ಸಾಬೀತು ಮಾಡುವಲ್ಲಿ ದೂರುದಾರರು ವಿಫಲರಾದ ಕಾರಣ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಮೂವತ್ತೊಂದರಂದು ಶ್ರೀನಿವಾಸ್ ಅವರ ಮೇಲ್ಮನವಿ ವಜಾ ಮಾಡಲಾಗಿದೆ. ಅಲ್ಲಿಂದ ಈವರೆಗೆ ಅವರು ಅಪೀಲು ಸಲ್ಲಿಸಲು ಹೋಗಿಲ್ಲ. ಹೀಗಾಗಿ ನಾವು ಸರ್ಕಾರಿ ಭೂಮಿಯಲ್ಲಿದ್ದ ಕಲ್ಯಾಣಿಯನ್ನ ಶೋಧಿಸಲು ಮುಂದಾಗಿದ್ದೇವೆ ಎನ್ನುವುದು ಗ್ರಾಮಸ್ಥ ರಾಮಸ್ವಾಮಿಯವರ ಮಾತಾಗಿದೆ.
ನಾವು ಚಿಕ್ಕಂದಿನಲ್ಲಿ ಇದು ಸರ್ಕಾರಿ ಕಲ್ಯಾಣಿ ಅಂತ ಆ ಕಾಲದಲ್ಲೇ ರಿಸರ್ವ್ ಮಾಡಿಟ್ಟಿದ್ರು. ಆದರೆ ಯಾರೋ ನಮ್ಮೂರವರು ಇವ್ರು ನಮ್ಮದೇ ಆಸ್ತಿ ಅಂತ ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರ್ನ ಮಾಲೀಕರು ಇದರಲ್ಲಿ ನಾಲ್ಕು ಗುಂಟೆ ಕಲ್ಯಾಣಿಯನ್ನು ನಗರಸಭೆ ತ್ಯಾಜ್ಯ ವಸ್ತುಗಳಿಂದ ಮುಚ್ಚಿದ್ದಾರೆ. ಇದ್ರ ಬಗ್ಗೆ ಹೋರಾಟ ಮಾಡಿದ್ರು. ಹೋರಾಟ ಮಾಡಿದ್ರೂ ಅದೇನೋ ಸಫಲ ಆಗಲಿಲ್ಲ. ಅವರಷ್ಟಕ್ಕೆ ಅವರೇ ಕೇಸ್ ಹಾಕ್ಕೊಂಡ್ರು, ಇದ್ದ ಆಸ್ತಿ ನಮ್ಮದು ಅಂತ. ಆದರೆ ಘನ ನ್ಯಾಯಾಲಯ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಇದು ನಿಮ್ಮದಲ್ಲ, ಎಂಬತ್ತು ವರ್ಷದ ಹಿಂದೆನೇ ಇದು ಸರ್ಕಾರದಲ್ಲೇ ರೆವಿನ್ಯೂ ರೆಕಾರ್ಡಲ್ಲಿ ಸರ್ವೆ ಡಿಪಾರ್ಟ್ಮೆಂಟಲ್ಲೇ ಇದನ್ನ ಸ್ಥಿರೀಕರಿಸಿದೆ. ಬಾವಿ, ಕಲ್ಯಾಣಿ, ಮಂಟಪ ಮತ್ತು ರಂಗಸ್ವಾಮಿ ದೇವಸ್ಥಾನ ಅಂತ ಸ್ಥಿರೀಕರಿಸಿರೋದ್ರಿಂದ ನ್ಯಾಯಾಧೀಶರು ಕರೆಕ್ಟಾಗಿ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಇದು ಸರ್ಕಾರಕ್ಕೆ ಸೇರಿರ್ತಕ್ಕಂಥದ್ದು ಅಂತ ತೀರ್ಮಾನ ಆಯಿತು. ಆ ತೀರ್ಮಾನದ ಮೇರೆಗೆ ನಾವು ತಹಸೀಲ್ದಾರಲ್ಲಿ ಕೊಟ್ಟು ದೇವಸ್ಥಾನದ ಹೆಸರಿಗೆ ಈ ಜಾಗವನ್ನು ಪಾಣಿ ಮಾಡಿಸಿದ್ದೀವಿ. ಆದ್ದರಿಂದ ಇವಾಗ ಕಲ್ಯಾಣಿಯನ್ನು ನಾವು ಸಾರ್ವಜನಿಕ ಒಂದು ನೇತೃತ್ವದಲ್ಲಿ ಇದನ್ನ ತೆಗೆಯೋದಕ್ಕೆ ನಾವು ಮುಂದಾಗಿದ್ದೀವಿ. ಆಮೇಲೆ ಸಾವಿರದ ಒಂಬೈನೂರ ಎರಡರಲ್ಲಿ ಕಲ್ಯಾಣಿ ಸಮೇತ ಮತ್ತು ಪೂರ್ವಕ್ಕಿರ್ತಕ್ಕಂಥ ಎಲ್ಲ ಚೆಕ್ಕುಬಂದಿಯಲ್ಲಿ ಒಳಪಡ್ತಕ್ಕಂಥ ಮರಗಳು, ಆಸ್ತಿ ಎಲ್ಲನೂ ಧರ್ಮಕ್ಕೆ ಅಂತ ನಿಗದಿಪಡಿಸಿದ್ದಾರೆ. ಅದರಲ್ಲೂ ಕಂಡೀಷನ್ ಹಾಕಿದ್ದಾರೆ. ನಾವಾಗಲಿ, ಇನ್ನು ಮುಂದೆ ನಮ್ಮ ವಂಶಸ್ಥರಾಗಲಿ, ನಮ್ಮ ವಾರಸುದಾರರಾಗಲಿ, ಯಾರೇ ಆಗಲಿ ದಾನ, ಕ್ರಯ, ಭೋಗ ಇತ್ಯಾದಿ ಯಾರಿಗೂ ಮಾಡ್ತಕ್ಕಂಥ ಹಕ್ಕಿಲ್ಲ ಅಂತ ರಿಜಿಸ್ಟರ್ ಮಾಡಿ ಇಟ್ಟಿದ್ದಾರೆ. ಆದ್ದರಿಂದ ಇದು ಸಾರ್ವಜನಿಕ ಆಸ್ತಿ ಅಂತೇಳಿ ನಾವೆಲ್ಲ ಅದನ್ನ ಸಾರ್ವಜನಿಕ ದೇವಸ್ಥಾನಕ್ಕೆ ಉಳಿಸೋದಕ್ಕೆ ನಾವೆಲ್ಲ ಮುಂದಾಗಿದ್ದೀವಿ, ಎಲ್ಲ ಸಾರ್ವಜನಿಕರು.
ಒಟ್ಟಾರೆ ಕಲ್ಯಾಣಿ ಶೋಧನೆ ವಿಚಾರ ಕಂದವಾರ ಗ್ರಾಮಸ್ಥರು ಮುತ್ಯಾಲಮ್ಮ ದೇವಾಲಯ ಸಮಿತಿ ಮತ್ತು ರಾಮರಾಜು ನಡುವೆ ಸಂಘರ್ಷಕ್ಕೆ ಎಡೆಮಾಡಿಕೊಟ್ಟಿದ್ದು, ಮುಂದೆ ಈ ವಿಚಾರ ಎಲ್ಲಿಗೆ ಹೋಗಿ ಮುಟ್ಟುತ್ತದೆ ಎಂಬುದನ್ನ ಕಾಲವೇ ಉತ್ತರಿಸಬೇಕು. News bureau, C T V news, Chikkaballapur.